ನಮಸ್ಕಾರ. ಸೊ ನನ್ನ ಹೆಸರು ಬಂದ್ಬಿಟ್ಟು ಮಲ್ಲಪ್ಪ ಅಂಥೇಳಿ. ನಾನೀಗ ಒಂದು ನಮ್ಮ ಸ್ವಂತ ತೊಗರಿ ಜಮೀನಲ್ಲಿದ್ದೀನಿ. ರೈತರು, ತುಂಬ ಖುಷಿ ಆಗ್ತಿದೆ ಈ ನನ್ನ ತೊಗರಿ ಜಮೀನು ನೋಡಿದ ಮೇಲೆ. ಯಾಕಂತಂದ್ರೆ ಈ ತೊಗರಿ ಜಮೀನಿಗೆ ನಮ್ಮದೊಂದು MI life style ಕಂಪ್ನಿಯಲ್ಲಿ ಬರ್ತಕ್ಕಂಥ ಇಂಡಿಯಾ ಗ್ರೋ ಅಂತೇಳಿ ಆರ್ಗ್ಯಾನಿಕ್ ರೀ, ಕಂಪ್ಲೀಟ್ ಆರ್ಗ್ಯಾನಿಕ್ ಪ್ರಾಡಕ್ಟನ್ನು ಈ ತೊಗರಿಗೆ ಹಾಕಿದ್ದೆ. ಬಿಗಿನಿಂಗಲ್ಲಿ ಇದಕ್ಕಿಂತ ಮುಂಚೆನೂ ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೆ. ಸೊ ಇವಾಗ ಇದು ಇಷ್ಟೊಂದು ನೋಡ್ಬೋದು ನೀವು, ಈ ತೊಗರಿ ಹೈಟ್ ನೋಡ್ಬೋದು ಹೆಂಗೆ ಬಂದಿದೆ ಅಂತ. ಇದರಲ್ಲಿ ಗ್ಯಾಪ್ ಇಲ್ರಿ, ಇದ್ರಲ್ಲಿ ಹೋಗ್ಲಿಕ್ಕೂ ಸಹ ಒಳಗಡೆ ಹೋಗ್ಲಿಕ್ಕೂ ಗ್ಯಾಪ್ ಇಲ್ಲ. ನೋಡ್ಬೋದು, ನನಗಿಂತಲೂ ಹೈಟ್ ಹೋಗಿದೆ ತೊಗರಿ. ಸೊ ನನಗಿಂತ ಹೈಟ್ ಹೋಗಿದೆ, ಒಳಗಡೆ ಗ್ಯಾಪ್ ಇಲ್ಲ ಫುಲ್. ಈ ಕಡೆ ಬೇಕಾದ್ರೆ ಬನ್ರಿ, ಮುಂದೆ ಗೊತ್ತಾಗುತ್ತೆ. ಸೊ ಕಂಪ್ಲೀಟ್ ತೊಗರಿ ತುಂಬಾ ಕ್ಲೋಸ್ ಆಗಿದೆ, ಸಾಲಲ್ಲಿ ಗ್ಯಾಪ್ ಇಲ್ಲ. ಯಾಕೆ ಇಷ್ಟೊಂದು ಹೈಟ್ ಬರ್ಲಿಕ್ಕೆ ಕಾರಣ, ಇಷ್ಟೊಂದು ಚೆನ್ನಾಗಿ ಬರ್ಲಿಕ್ಕೆ ಕಾರಣ, ಸೊ ಆಲ್ರೆಡಿ ಇನ್ನೊಂದು ವಾರದಲ್ಲಿ ಇದು ಹೂ ಹೂ ಸ್ಟಾರ್ಟ್ ಆಗುತ್ತೆ. ಬಿಗಿನಿಂಗಲ್ಲಿ ನಾನು ಏನು ಮಾಡಿದ್ದೆ ಅಂದ್ರೆ ಭೂವಸ್ತ್ರ ಅಂತೇಳಿ ಒಂದು ಎಕರೆಗೆ 2 ಬ್ಯಾಗ್ ಭೂವಸ್ತ್ರ ಹಾಕಿದ್ದೆ. ಅದಾದ್ಮೇಲೆ ಒಂದ್ಗೇನು ಬೆಳೆದಿತ್ತು ಹೈಟ್, ಒಂದ್ಗೇನು ಬೆಳೆದಾಗ ಒಂದು ಓಲಿಪ, ಒಂದು ಗ್ರೋ ಮ್ಯಾಜಿಕ್, MI ವೀರ, ಈ ಮೂರನ್ನ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ದೆ. ಸೊ ಅದಾದ್ಮೇಲೆ ಹಂತ ಹಂತವಾಗಿ ಸರಿಯಾದ ಸಮಯಕ್ಕೆ ಮಳೆ ಆಯ್ತು. ಇವತ್ತು ನೀವು ತೊಗರಿ ನೋಡ್ಬೋದು ಎಷ್ಟೊಂದು ಹೈಟ್ ಹೋಗಿದೆ ಅಂತೇಳಿ. ಸೊ ಇಷ್ಟು ನೋಡ್ರಿ, ಈಗ ನನಗಿಂತಲೂ ಹೈಟ್ ಹೋಗಿದೆ ತೊಗರಿ, ಇಷ್ಟು ಹೈಟ್ ಹೋಗಿದೆ. ಒಳಗಡೆ ಒಂದಿಷ್ಟು ಗ್ಯಾಪ್ ಇಲ್ಲ, ಈ ತೊಗರಿ ಒಳಗಡೆ ಅಡ್ಡಾಡಕ್ಕೆ ಗ್ಯಾಪ್ ಇಲ್ಲ. ಸೊ ಈಗ ನೆಕ್ಸ್ಟ್ ಹೂ ಹೂ ಸ್ಟಾರ್ಟ್ ಆಗುತ್ತೆ. ಹೂ ಸ್ಟಾರ್ಟ್ ಆದ ಸಮಯದಲ್ಲಿ ಒಂದು ಸ್ಪ್ರೇ ಮಾಡ್ತೀನಿ, ಇದು ಗ್ರೋ ಮ್ಯಾಜಿಕ್ ಅಂತ. ಯಾಕಂದ್ರೆ ಹೂ ಆದಂಥ ಹೂ ಉದುರಬಾರ್ದು, ಕಂಪ್ಲೀಟ್ ಹೂ ಹಿಡಿಬೇಕು, ಕಾಯಿ ಅಷ್ಟು ಚೆನ್ನಾಗಿ ಕಾಯಿ ಆಗ್ಬೇಕು. ಸೊ ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಮಾಡ್ತೀನಿ. ಇವತ್ತು ನೀವು ತೊಗರಿ ನೋಡಿದ್ರೆ ಖುಷಿ ಆಗುತ್ತೆ. ಸೊ ಇಲ್ಲಿ ಮುಂದೆ ಇಲ್ಲಿ ಬನ್ರಿ, ಇಲ್ಲಿ ತೋರಿಸ್ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಇಲ್ಲಿ ಒಳಗಡೆ ಬನ್ನಿ, ಇಲ್ಲಿ ಬನ್ರಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಬರ್ರಿ. ಎಸ್ ಬನ್ರಿ. ಸೊ ಇದು ಸಾಲದ ತೊಗರಿ ಸಾಲ. ಸೊ ಈ ಸಾಲ್ ನೋಡ್ರಿ, ಎಲ್ಲಾದ್ರೂ ಗ್ಯಾಪ್ ಇದೆ ಅಂತ ಫುಲ್ ಕೂಡಿಬಿಟ್ಟಿದೆ. ಸೊ ಒಳಗಡೆ ಅಡ್ಡಾಡಕ್ಕಾಗಲ್ಲ. ಸೊ ಹೈಟ್ ಎಷ್ಟು ಹೈಟ್ ಇದೆ, ಹೆಂಗ್ ಬಂದಿದೆ ಅಂತಂದ್ರೆ, ಸೊ ನಿಜವಾಗ್ಲೂ ಮಿರಾಕಲ್. ಇಲ್ಲಿವರೆಗೆ ನಾನು ಸುಮಾರು ತೊಗರಿ ಹೊಲಗಳು ನೋಡಿದ್ದೀನಿ, ಈ ತರ ಒಂದೂ ತೊಗರಿ ಬೆಳೆದಿಲ್ಲ ಈ ತರ ಇಷ್ಟೊಂದು ಹೈಟ್ ಆಗಿ ಇಷ್ಟೊಂದು ಹಚ್ಚ ಹಸಿರು. ನೋಡ್ರಿ, ಕುಡಿ ಎಷ್ಟು ಹಚ್ಚ ಹಸಿರು ಐತಿ. ಸೊ ಈಗ ನೆಕ್ಸ್ಟ್ ಈಗ ಗುಗ್ಗುರಿ ಅಂದ್ರೆ ಹೂ ಹೂ ಸ್ಟಾರ್ಟ್ ಆಗೋ ಸಮಯ. ನಾನು ನೆಕ್ಸ್ಟ್ ಮತ್ತೆ ಒಂದು ವಿಡಿಯೋ ಜೊತೆ ಮೀಟ್ ಆಗ್ತೀನಿ. ಸೊ ನಿಜವಾಗ್ಲೂ ಇಂಡಿಯಾ ಗ್ರೋ ಪ್ರಾಡಕ್ಟ್ ಇದೆ ಅಲ್ರಿ, ಅದ್ಭುತ ಪ್ರಾಡಕ್ಟ್, ಕಂಪ್ಲೀಟ್ ಆರ್ಗ್ಯಾನಿಕ್, ಇದರಲ್ಲಿ ಯಾವುದೇ ಕೆಮಿಕಲ್ ಇಲ್ಲ. ಭೂಮಿ ಫಲವತ್ತತೆ ತುಂಬ ಚೆನ್ನಾಗಾಗುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ. ಸೊ ನೆಕ್ಸ್ಟ್ ಇದರಿಂದ ಏನೆಲ್ಲ ಆಗುತ್ತೆ ಅಂದ್ರೆ, ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ನಮ್ಮ ತೊಗರಿ ಕೊಟ್ಟಿದ್ದೀವಿ, ಅವಾಗಲೂ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ವಿ. ಮಾರ್ಕೆಟಲ್ಲಿ ಹೈಯೆಸ್ಟ್ ರೇಟ್ ಬಂತ. ಯಾಕಂದ್ರೆ ಕಾಯಿ ಕಲರ್ ಇತ್ತ, ಶೈನಿಂಗ್ ಇತ್ತ, ವೇಟೇಜ್ ಇತ್ತ, ಹಿಂಗಾಗಿ ತುಂಬ ಚೆನ್ನಾಗಿ ರಿಸಲ್ಟ್ ಬಂತ, ರೇಟ್ನು ಜಾಸ್ತಿ ಸಿಕ್ತ. ಈ ವರ್ಷ ಮತ್ತೆ ನಮ್ಮದೇ ತೊಗರಿ ಬೀಜನ ಹಾಕಿದ್ದೇವೆ, ಬೇರೆ ಇಲ್ಲಿ ಹೊರಗಡೆ ಮಾರ್ಕೆಟ್ ಅದು ಇದು ತಂದು ಹಾಕಿಲ್ಲ. ಸೊ ನಮ್ದು ಯಾವ್ದು ಇಂಡಿಯಾ ಗ್ರೋ ಪ್ರಾಡಕ್ಟ್ ಯೂಸ್ ಮಾಡಿದ್ವಲ್ಲ ಅದೇ ತೊಗರಿ ಬೀಜ ಹಾಕಿದ್ದೇವೆ. ಈ ವರ್ಷ ಅದ್ಭುತ ಬೆಳೆ ಬಂದಿದೆ ಅಂತ ಹೇಳ್ಬೋದು, ಮಿರಾಕಲ್ ರಿಸಲ್ಟ್ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮತ್ತೆ ನಾನು ಈ ಹೂ ಹಿಡಿದಾಗ ತೋರಿಸ್ತೀನಿ ನೆಕ್ಸ್ಟ್ ಯಾವ ಥರ ರಿಸಲ್ಟ್ ಇರ್ತದೆ ಅಂತೇಳಿ. ಸೊ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಖುಷಿ ಆಗ್ತಿದೆ. ಸೊ ಎಲ್ರಿಗೂ ಒಳ್ಳೇದಾಗಲಿ. ಸೊ ಜೈ my life style, Jai India grow.